ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲ. ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ದ ಬಲ್ಲ ಮಲ್ಲ. ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಬಲ್ಲದ ಮಲ್ಲಿರ್ಲು ಕರೆಕ್ಟ್ ಜತ್ತೊಂದುಲ್ಲೇರು.
ಒಂತ ಉಪದ್ರ ಮಲ್ತ ಸರ್ ಐತ ಬಗ್ಗೆ
ಉಪದ್ರ ದಾಲ ಜೀರು ಉಪದ್ರ ಮಲ್ಪುನಾನೆ ಇರುತ್ತದಲ್ಲ ವಿಷಯದಲ್ಲ ಜವು ತಿನ್ನೊಂದಿತ್ತು ನೀರು ಇನ್ನಿಂದ ದಪ್ಪರ ಕಟ್ಟನ ಐತ ಒಂದು ಉಪ್ಪುಂಡು ಉಪದ್ರ ಅಂಚದಲ್ಲ ಉಪದ್ರ ಮಲ್ಪುನ ಬಿಟ್ರದಲ್ಲ ಜ ದಪ್ಪರ ಕಟ್ಟು.
ಸಡನ್ ರೆಸ್ಟ್ ಇತ್ತಿನಕ್ಲೆಗ್.
ಹಾ, ವರನ್ ವರನ್ ಬೇಲೆ ಕೊರ್ಲೆಕ್ಕ ಅಂಚ ಅಂಚ.
ಹೌದು, ದಪ್ಪ ಅವು ಕುಟ್ಟಿ ಚಾಂಪಿಯನ್ ಕುಟ್ಟಿ ಮಸ್ತ್ ಜೋರು ರಾಜಿ ಬೊಕ ಇರೆಗ್ ಇತ್ತೆ ಮಂಡ ಕಂಬ್ಲ ಮುಗಿನ ಹಿಡ್ದು ಐಕ್ ದಾಲ ಎಕ್ಸೈಸ್ ಉಪ್ಪು ಜೊತೆ ಅವು ತಿಂದದ್ದು ಎಡ್ಡೆ ಎಂದು ಅದು ಉಪ್ಪುಂಡು ಮಂಡ ಐಕ್ ಬೊಕ ಕಂಡಡ್ ಪೂರ ಐಕ್ ಬಲ ಜಾಸ್ತಿ ನಮಕ್ ನಮ್ಮ ಏತ್ ಪುಡೇರ್ನೆಲ್ಲ ಪತ್ತೆರ ಬಂಗ ಗ್ರಿಪ್ ಐಕ್ ಬಾರಿ ಜಾಸ್ತಿ.
ಗ್ರಿಪ್.
ಚಾಂಪಿಯನ್ ಕುಟ್ಟಿಲ್ಲ ಎಲ್ಲಿ ಕುಟ್ಟಿಲ್ಲ ಅಂತ ತೊಂದ್ರೆ.
ತೂಯೆ ಬಾರಿ ಅಂತೆ ಜೋರು ಉಪದ್ರ ಬರ ಮಲ್ತ.
ಪೋಯ್ ಸರ್ತಿ ದಾತ್ ಇಜ್ಜಿದಲ್ಲ ಉಪದ್ರ.
ನಡ್ತದೆ.
ಓ ಭಯಂಕರ ಇತ್ತಂಡು. ಈ ಸರ್ತಿಲ ಉಪದ್ರ ಇತ್ತಂಡು. ಸುರು ಕೋಡೆಲ್ಲ ಒಂತೆ ಉಪದ್ರ ಮಲ್ತಂಡು ಬಕ್ಕಿತ ಸುರು ಕಟ್ನ ಒಂತೆ ಅನ್ಯಾಯ ಮಲ್ತಂಡು.
ಬಾರಿ ಬಂಗಾಪುನ್ ದಪ್ಪರೆಗ್ ಆಂಡಲ ಒಟ್ಟು ಮಾತೆರ್ಲ ಒಂಜಿ ಒಗ್ಗಟ್ಟುಡು ಸೋಕುಡು ಪ್ರಯತ್ನ ಬರ್ಪ ದಪ್ಪರೆ.
ಪಂಡ ಕೆಸರುಡು ಒಂಚೂರು ಐಕ್ಲೆ ಗ್ರಿಪ್ ಜಾಸ್ತಿ ಏರ್ಲಿಗ್, ನಮಕ್ ಒಂಚೂರು ಗ್ರಿಪ್ ಕಮ್ಮಿ. ಅಂಚಾದ್ ಐಕ್ಲು ಒಯ್ತೊಂಬ ದಪ್ಪರ ಅಂತ ಬಂಗ ಏಕಡ್ಲ ಒಂಚೂರು ಅಡ್ಡ ಬೂರ್ದು ಚೂರು ಅನ್ಯಾಯ ಮಾಡ್ತದೆ ಅಂದ್.
ಚಾಂಪಿಯನ್ ಗುಟ್ಟಿ ಬೊಕ್ಕ ಇರು ಬಾರಿ ದೋಸ್ತಿಗೆ ಐತ ಬಗ್ಗೆ ಪನ್ಲೆ ಆಯ್ತಾ?
ಅಂಡ ಎನ್ನ ಫೇವರೇಟ್ ಹೀರೋ ಚಾಂಪಿಯನ್ ಗುಟ್ಟಿ ದುಂಬುಡಿಂಚಿಲ.
ಪೋಯ್ ಸರ್ತಿ ದಪ್ಪನಗದ ಆಯ್ತು ಆದಿತ್ಯ.
ದಪ್ಪನಾಗ ಸುರು ದಪ್ಪನಾಗ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋಂದಿಪ್ಪನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರ, ನಮ್ಮ ಇನ್ನಿ ನಂದಳಿಕೆಡೆ ಉಳ್ಳ ನಂದಳಿಕೆಡೆ ಇನ್ನಿ ಎರ್ಲೆನ್ ದತ್ತೊಂದುಲ್ಲೇರು. ಇತ್ತೆ ಆ ಎಲ್ಲೆ ಕುಟ್ಟಿ ಬೊಕ್ಕ ಚಾಂಪಿಯನ್ ಕುಟ್ಟಿನ ದಪ್ಪೊಂದುಲ್ಲೇರು. ಬಲಿತ ನಾಮ ನಂದಳಿಕೆದ ಕಂಡಗ ಪೋಯಿ ಎಲ್ಲೆ ಕುಟ್ಟಿ ಬೊಕ್ಕ ಚಾಂಪಿಯನ್ ಕುಟ್ಟಿನ ದಪ್ಪನೊಂಜಿ ಪೊರ್ಲು ತೂವೊಂದು ಬರ್ಕ. ನಮ್ಮೊಟ್ಟಿಗೂ ಕಂಬಳ ಕೂಟದ ಅನುಭವಿ, ಒಂಜಿ ಕಾಲಡ್ ಭಾರತ ಎರಿಗೆಡ ಏನಾರು ಶಿರುವ ವಿಶ್ವನಾಥ್ ಪ್ರಭುಗಳು. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಅಲ್ಲ ಇತ್ತೆ ನಂದಳಿಕೆ ದಪ್ಪೊಂದುಲ್ಲೇರು.
ಅಂದ ಬೀರ್ನೋಟು ಕುಟ್ಟಿನ್ಲ ಬಾರ್ಕೂರ್ ಕುಟ್ಟಿನ್ಲ ದತ್ತೊಂದು.
ಚಾಂಪಿಯನ್ ಕುಟ್ಟಿ.
ಚಾಂಪಿಯನ್ ಕುಟ್ಟಿ ಬಾರ್ಕೂರ್ ಕೊಣತ್ತಿ ನಾವು ಮೂರು ಚಾಂಪಿಯನ್ ಕುಟ್ಟಿ ಆತ.
ಒಂತ ಉಪದ್ರ ಮಲ್ತ ಸರ್ ಐತ ಬಗ್ಗೆ
ಉಪದ್ರ ದಾಲ ಜೀರು ಉಪದ್ರ ಮಲ್ಪುನಾನೆ ಇರುತ್ತದಲ್ಲ ವಿಷಯದಲ್ಲ ಜವು ತಿನ್ನೊಂದಿತ್ತು ನೀರು ಇನ್ನಿಂದ ದಪ್ಪರ ಕಟ್ಟನ ಐತ ಒಂದು ಉಪ್ಪುಂಡು ಉಪದ್ರ ಅಂಚದಲ್ಲ ಉಪದ್ರ ಮಲ್ಪುನ ಬಿಟ್ರದಲ್ಲ ಜ ದಪ್ಪರ ಕಟ್ಟು.
ಸಡನ್ ರೆಸ್ಟ್ ಇತ್ತಿನಕ್ಲೆಗ್.
ಹಾ, ವರನ್ ವರನ್ ಬೇಲೆ ಕೊರ್ಲೆಕ್ಕ ಅಂಚ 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 ಆಪುಂಡು. ಬೊಕ ದಾಲ ವಿಷಯದಲ್ಲ ಇಜ್ಜಿ ಮಲ್ಲ ಸಂಗತಿ ದಾಲ ಇಜ್ಜಿ ಒಂಚೂರು ಗಲಾಟೆ ಮಲ್ಪೋನೆ ಅವಲ ಗಿಡ ಇರು ದೈಗಲ ದಪ್ಪ ದಪ್ಪನ ಇರುವೆ ಗಲಾಟೆ ಮಲ್ಪುಂಡು. ಬೊಕ ಒಂದು ಗಲಾಟೆ ಮಲ್ಪ ಮಲ್ಲ ಸಂಗತಿ ದಾಲ ಇಜ್ಜಿ.
ಗಿಡಪ್ಪನ ಇರು.
ಗಿಡಪ್ಪನ ಇರು ಅದೇ ಅವು 325 ದಿನೊಟ್ಟು ಈರೆಗೆ ಕಮ್ಮಿ ಕಮ್ಮಿ ಉಂಡ ಏಳು ಎರಡು ತಿಂಗಳ ಕುಳ್ಳುದು ತಿನ್ಪುನ ಇರು.
ಇತ್ತೆ ದಪ್ಪನಾಗ ಬಂಗ ಆಪಣ ಈ ಕೊರ ದಪ್ಪನ ಕಟ್ಟುವ ದಾಯಿಗೆ ಬಂದು ತೋಜು ನಾವು.
ಈ ರೀತಿ ವರ್ಷ ಕಂಬಳ ಕ್ಷೇತ್ರ ಉಲ್ಲಾರತ್ತ ಸರ್, ಈ ಋತುವಿನ ಒಂಜಿ ದಪ್ಪನಾಗ ಬಾರಿ ಜೋರ್ ಮಲ್ತ ಇರುವ?
ದಪ್ಪನ ಕುಟ್ಟಿಯೇ.
ಕುಟ್ಟಿ.
ಚಾಂಪಿಯನ್ ಕುಟ್ಟಿ.
ಚಾಂಪಿಯನ್ ಕುಟ್ಟಿ.
ಚಾಂಪಿಯನ್ ಕುಟ್ಟಿ. ಅವು ಬಾರಿ ಜೋರ್ ಮಲ್ಪಡ ಯಾಪರ ದಪ್ಪರ ಕಟ್ಟ ಬಿಡುಬುಜ ಅವು ಪಂಡ ಬೇತೆ ಕಡೆಗೆ ಒಂಜಿ ಎರಡು ಮೂರು ವರ್ಷ ಬೇತೆ ಕಡೆ ಹಿಡಿತನು. ಅಲ್ಪ ದಪ್ಪರ ಆವಂದ ದಪ್ಪನೇ ಇಜ್ಜೆ. ಅಂಚ ದಪ್ಪರ ಕೋಣ ಪಿನ್ ಪಿರೇನೆ ಪತ್ತೊಂದು ಅಂಚ ಮಲ್ತದ ಆಂಡ ಮೂಲು ಆಯನ್ ಬಾಟ ಬಸದ ದತ್ತು ದತ್ತೊಂದುಂಡು ಬುಡ್ತು ಜಾಯ.
ಪೊಯ್ಸರ್ತಿಲ್ಲ.
ಪೊಯ್ಸರ್ಲ ದತ್ತನ್, ಪೊಯ್ಸರ್ಲ ದತ್ತನ್, ಈ ಸರ್ಲ ದಪ್ಪ.
ಪ್ರತಿ ವರ್ಷ ಅಂತೆ ಕಿರಿಕಿರಿ ಮಲ್ಪೆ.
ಕಿರಿಕಿರಿ ಮುಕ್ತಿನ ಮಾಮೂಲು. ಕಿರಿಕಿರಿ ಆವಂದಿ ಕಿರಿಕಿರಿ ಉಂಡು. ಹೌದಲ್ಲ, ವಿಶೇಷ ಕಿರಿಕಿರಿ ಆತು. ಅಂಡ ಒಂಚೂರು ಉಂಡು ಕಿರಿಕಿರಿ, ಮಗ ತನ್ನದಕ್ಕೆ ಸಮಾಧಾನ ಆಪುಂಡು.
ಈ ದಪ್ಪನ ಬಗ್ಗೆ ಎರಡು ಪಾತ್ರ ಪಂಡ ಸರ್, ಒಂಜಿ ಎರುಕ್ಲೆಗೆ ಎಕ್ಸಸೈಸ್, ಓಟಗಾರಗಳ.
ಓಟಗಾರಗಳ ಎಕ್ಸಸೈಸ್, ಎರುಕು ಎಕ್ಸಸೈಸ್. ಎರುಕು ಪಂಡ ಇಂಚ ಗೊತ್ತಂಡ ಎರಿಗೆ ಎರು ಇಡೀ ಈರ್ನ ಕುದ್ದು ತಿಂದಿದ್ನ ಎರು ಇತ್ತ ಸರಿಯಾದ ಎರು ಜೀರ್ಣಶಕ್ತಿ ಕರೆಕ್ಟ್ ಅದು ಆವಡು ನಡ ಇರುವಂತ ನಡಪೋಡು ಬೇರೆ ದಪ್ಪೋಡು ದತ್ತನ ಮಾತ್ರ ಇತ್ತ ಉಲಯದ ಒಂದು ಆಜಿದ್ ಕೂಡ ಕುಡು ತಿನ್ನಾಗ ಸರಿ ಆಪುಂಡು ಎರು.
ಸೈಜ್.
ಸೈಜ್ ಬರ್ಪು ಇಜ್ಜಿ ನನ್ನ ಎರು ಟೊಳ್ಳು ಬುರ್ದಲ ಎಡ್ಡೆ ಆಪುಜಿ ಅಂಚ.
ಇತ್ತೆ ನಂದಳಿಕೆ ಡಿಪ್ಪನ ಮಾತೆ ಏರುಟ್ಲ ದಪ್ಪೆರ ಜೋರು ಹೋಗು ಇತ್ತೆ ಏರು.
ಕುಟ್ಟಿ ಎರು champion ಕುಟ್ಟಿ.
ಇತ್ತೆ ಜೋರು ಮಲ್ತನ ಅವೇ.
ಅವೇ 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 ಅವೇ. ಅದು ಬೇತೆ ಎರುಲ ಜೋರು ಮಲ್ಪ ಆಂಡ ಒಂದು ಜೋರು.
ಜೋರೆ.
ಜೋರು ಜೋರು ಅಂದ.
ನಂದಳಿಕೆದ ಮಾತೆ ಇರ್ಲದ.
ಮಾತೆ ಇರ್ಲಿಲ್ಲ ದಪ್ಪರೆ ಕಟ್ಟು.
ಮಾತೆ.
ಮಾತೆ ದಪ್ಪೋಡಿ ದಪ್ಪೋಡಿ ದಪ್ಪರೆ ಕಟ್ಟುಂಡೆ. ಪಾಂಡು ನೊಂಜಿ ಬುಡ್ತು ಪಾಂಡು ಬಂಡ ಪಾಂಡು ದಪ್ಪ ಕಂಬಳ ಕೊಣಪುಜಿ.
ಪಾಂಡುಗು ಇತ್ತೆ ರೆಸ್ಟ್.
ಅಷ್ಟೇ ಪ್ರಾಯ ಅಂಚಾದ ಕೊಣಪುಜಿ. ಆಂಡ ಬೇತೆ ಏನು ಪೂರ ಎಲ್ಲ ದಪ್ಪರೆ ಕಟ್ಟು, ಮುಜ್ಜತೆ ಎರುಲ ದಪ್ಪರೆ ಕಟ್ಟು. ಗಂಟೆ ಗಾಡಿನ ಏರು ಎರಡು ಮಾರಿಗೆ ಕೊಡ್ತಲು.
ಅವು ಅವು ಪೂರ.
ಅವು ರಾಜಲ ಬಕ್ಕ ಒಂದೇ ನಮ್ಮ ಕನ್ನಡ ತೇರ್ದೇವ್ರು ರಡ್ಡೆನ್ ದಪ್ಪರೆ ಕಟ್ಟು.
ಅವು ಒಂಜೆ ಒಂಜೆ ಒಂಜಿ ಜೊತೆನು ಒಂಜರೆ ಒಂಜರೆ ಗಂಟೆ ದಪ್ಪ.
ಹೌದು. ಒಂಜರೆ ಗಂಟೆ, ಒಂಜೆ ಕಾಲು ಗಂಟೆ, ಒಂಜರೆ ಗಂಟೆ ಇಂಚ ಅಪಣ ಇಂಚ ಅಂದ ಅಂಚ.
ಇತ್ತೆ ಈ ಎರುಕ್ಲೆನ್ ಗಿಡಪ್ಪನ ರಡ್ ಜನ ಉಳ್ಳೇರು.
ರಡ್ ಜನ ಉಳ್ಳೇರು, ರಡ್ ಜನ.
ಉಳ್ಳೇರು.
ಸುದರ್ಶನ್ ಉಳ್ಳೇರು.
ಅಕ್ಲೆಗ್ಲ ಎಡ್ಡೆ.
ಅಗಲಿಗೆ ವ್ಯಾಯಾಮ ಆಪುಂಡು ಸರಿಯಾದ ಇರ್ತ ಬೆತ್ತಡಿ ನಡತಂಡ ಸರಿಯಾದ ವ್ಯಾಯಾಮ ಆಪುಂಡು. ಬೊಕ ಇತ್ತ ದುಂಬೆ ಎಂಚ ಬಂಡ ಎಂಕುಲು ಬರ ಏರುಗಿಡ ಟೈಮ್ ಬಿಡು ಎಂಕುಲು ಬೊಲ್ಪುರ್ದು ಭಯ ಮುಟ್ಟ ಅಡತದ್ದು ದತ್ತದು ಎಂಕುಲು ಏರುಗಿಡ. ಇತ್ತ ಅಗಲಿಗೆ ದಾಲ ಏರುಗಿಡ ಅಂತ ಇನ್ನು ದಪ್ಪನ ಚಾನ್ಸ್ ಇಜ್ಜಿ. ಐಕೋಸ್ಕರ ಈ ಚಾನ್ಸ್ ಉಪಯೋಗ ಮಾಡ್ಬೋದು.
ಐಕೋಸ್ಕರ.
ಐಕೋಸ್ಕರ.
ಐಕೋಸ್ಕರ ಅಕ್ಲ ಬರಡ್ ಪಂಡ ಇತ್ತೆ ಅಕ್ಲ ಇಲ್ಲಲೇ ವ್ಯವಸ್ಥೆ ಇತ್ತಿಂಡ.
ವ್ಯವಸ್ಥೆ ಇತ್ತಂಡ ಬರಡೊಂದಲ್ಲ ಇಜ್ಜಿ ಬೋಡಿ ಜನ ದಪ್ಪರ ಆಪುಂಡು. ದಪ್ಪನ ಇತ್ತ ಒಲ್ಲ ಇಜ್ಜತೆ ಎರು ಇಜ್ಜತೆ ಅಂಚಾದಿ ದಪ್ಪರ ಕಟ್ಟನ ಬರೋಡ ಅಂಚ.
ಇತ್ತೆ ದತ್ತದ ಪೋದು ಬುಕ್ಕ ಎರುಕ್ಲ ಆರೈಕೆ ಅಂಚ?
ಆರೈಕೆ ಪಂಡ ಇತ್ತೆ ಪೋದಿ ಪೋಯಿನ ಎರುನು ಶೋಕ್ ಮಲ್ತ ನೀರು ದೆಕ್ಕದು, ಸಾಬೂನು ಪಾಡ್ದು ದೆಕ್ಕದು, ಬೆಚ್ಚ ನೀರು ಪಾಡ್ದು ಬೊಕ್ಕ ಇಲ್ಲಡೆ ಕೊಣದು ಒಂದು ಕೊರ್ಪುನ ಅತ್ತು ಎಣ್ಣೆ ಪೂಜೆ ದಾಯಿನ ಕೂಡಲೇ ಗಂಜಿ ಕೊರ್ಪುನ. ಗಂಜಿ ಇರ್ನ ತಾರೆ ಬಣ್ಣಂಗಾಯ ಪಾಡ್ದು, ಬಣ್ಣಂಗಾಯ ತಾರೆ ಉಂಟದೆ ಅವೇನು ಪಾಡ್ದು.
ತಂಪುಂದ?
ತಂಪುಂದು ತಂಪುಂದು ಕೊರ್ಪುನ ಅಂಚ. ಬೊಕ್ಕ ಬಣ್ಣಂಗಾಯ ತಾರೆ ಪಾಡ್ದು ಐಕ್ ರಾಗಿದ ಪೊಡಿ ಪಾಡ್ದು ಕೊರ್ಪುನ.
ನಾನು ಸೋಣಡ್ ಬುಕ್ಕ.
ಸೋನಡ್ ಬಕ್ಕ ನಾನು ದತ್ತದ ಆಯಿ ನಡ್ದ ಬಕ್ಕ ಒಂಜಿ ತಿಂಗಳು ಗೊಂಡು ಕೊರ್ಪು.
ಇತ್ತೆ ಆಟಿಡಿದ ದಪ್ಪೇರಿಜ್ಜ ಅಂಚಡ?
ಅಂತ ಒಂದು ನಾನು ಕಂಟಿನ್ಯೂಸ್ 10 ದಿನ ದತ್ತದು ಅವೇ ಕಂಟಿನ್ಯೂಸ್ 10 ದಿನ ದಪ್ಪುಂಡು. 10 15 ದಿನ 12 ದಿನ ಎಂಚ ಎಷ್ಟು ದಪ್ಪುಂಡು ಅಂಚ ದಪ್ಪುಂಡು.
ಬುಕ್ಕ ಗೊಂಟುಕಾಯಿ ಕೊರ್ಪು.
ಬಕ್ಕ ಗೋಂಟುಕಾಯಿ.
ಹೌದಾನೆ ದಾದ ವಿಷಯ?
ಗೋಂಟುಕಾಯಿ ಕೊರಿ ಕೊಟ್ಲೆ ಇರುತ್ತ ಬಂಜಿ ಪುರ ಚೆಂಡದ ಸಮ ಸೆಟ್ ಆಪುಂಡು, ಕರೆಕ್ಟ್ ಆಪುಂಡು.
ಸೆಟ್ ಆಪುಂಡು. ಶೇಪ್ ಬರ್ಪುಂಡು.
ಶೇಪ್ ಬರ್ಪುಂಡು ಅಂಚ. ಗೋಂಟು ತಿಂದನ ಮಾತ್ರ ಶೇಪ್ ಬರ್ಪು, ಇಜ್ಜಿಂಡ ಶೇಪ್ ಬರ್ಪುಜಿ.
ಅಂಚ.
ಅವ ಬೊಕ್ಕ
ಅವು ಯಾಕ ಮಾಮೂಲು ಕುಡು ಹೆಚ್ಚು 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 ಮಾಡ್ತಾ ಎಲ್ಲ ಕಂಬಳ ಮಟ್ಟ ಕುಡಿ ಹೆಚ್ಚು ಹೆಚ್ಚು ಮಾಡ್ಕೊಂಡು ಆತ ಹೆಚ್ಚು ಮಾಡ್ಕೊಂಡು ಅಂಚ.
ಕುದಿ ಕುದಿ ಪೋಪುನ.
ಕುದಿಗೆ ಹೋಗೋಣ ಅವೇ ಅವು ಇತ್ತೆ ಎಂಕಲಿಗೆ ಕಂಬಳ ಏಪ ಅಡ್ಜಸ್ಟ್ಮೆಂಟ್ ಆಪುಂಡು, ಅವೇನ್ ತೂದು ಕುದಿ ಮಲ್ಪುಂಡು ಅಂಚ.
ಕೆಲವು ಕಡೆ ದುಂಬು ಪುರ ಕಂಬಳ ಪೋನಗಲ ದತ್ತೊಂದಿತ್ತೆರಿಗೆ.
ಮತ್ತೊಂದು ಇತ್ತು ದುಂಬುದ ಎರು ಎಂಚ ಗೊತ್ತ ನೀರಿಗೆ ದುಂಬು ಎರು ನೆಕ್ಕೋಸ್ಕರನೇ ಕಟ್ಟುದೇನ ಅಂತತ್ತು. ಅವು ದಪ್ಪರ್ಲ ಯೂಸ್ ಮಲ್ತೊಂದಿತ್ತಾನೆ ಕಂಬಳ.
ಅಗ್ರಿಕಲ್ಚರ್.
ಅಗ್ರಿಕಲ್ಚರ್ ಬೇಸಾಯ ಇತ್ತೆ ವಾ ಎರು ಇರ ದುಂಬು ಗುತ್ತು ಮಸ್ತ್ ಗುತ್ತು ಬರ್ಕಡೆ ಎರು ಇತ್ತೀನಿ. ಇನ್ನ ಮಾಮೂಲು ಜನಕಲ್ಲ ಎರು ಇಜ್ಜಾಂಡ್ ಗುತ್ತು ಬರ್ಕಡೆ ಎರು ಇತ್ತಂದ ಅಗಲು ಬುಲ್ಪು ದಪ್ಪರ ಕಟ್ಟದು ಐಟ್ ಪಕ್ಕ ಕಂಬಳ ಹೋಗೋಣ. ಅದಕ್ಕೆ ವ್ಯಾಯಾಮ ಐಕಲ ಸರಗ ಆವಂದಿತ್ತು ಇತ್ತದೆಲ್ಲ ಕತ್ತು ಅಂಚ.
ನಮ್ಮೊಟ್ಟಿಗೂ ನಂದಳಿಕೆದ ಎರುಗಡಪ್ಪನಾರು ಬಮ್ರಾಣ ಮೇಲೆ ಒಂದೇ ಶೆಟ್ರು ಇಲ್ಲೇರು ಒಂದಿತಣ್ಣ ಪಳ್ಳೆ ಇತ್ತೆ ಮುಲ್ಪದ ಒಂಜಿ ದಪ್ಪುನ ನೆತ್ತ ಬಗ್ಗೆ ರಡ್ಡು ಪಾತ್ರ ಬಲ್ಲೆ ನಂದಳಿಕೆದ ದಪ್ಪುನ ಬಗ್ಗೆ.
ಹೌದು, ದಪ್ಪ ಅವು ಕುಟ್ಟಿ ಚಾಂಪಿಯನ್ ಕುಟ್ಟಿ ಮಸ್ತ್ ಜೋರು. ರಾಜಿ ಬೊಕ ಇರೆಗ್ ಇತ್ತೆ ಮಂಡ ಕಂಬ್ಲ ಮುಗಿನ ಹಿಡ್ದು ಐಕ್ ದಾಲ ಎಕ್ಸೈಸ್ ಉಪ್ಪು ಜೊತೆ ಅವು ತಿಂದದ ಎಡ್ಡೆ ಎಂದು ಅದು ಉಪ್ಪುಂಡು. ಮಂಡ ಐಕ್ ಬೊಕ ಕಂಡಡ್ ಪೂರ ಐಕ್ ಬಲ ಜಾಸ್ತಿ. ನಮಕ್ ನಮ್ಮ ಏತ್ ಪುಡೇರ್ನೆಲ್ಲ ಪತ್ತೆರ ಬಂಗ.
ಗ್ರಿಪ್.
ಗ್ರಿಪ್ ಐಕ್ ಬಾರಿ ಜಾಸ್ತಿ. ಐಕ್ ಅವು ಸುರು ಒಂಜಿ ಮೂಜಿ ದಿನ ಬಾರಿ ಜೋರು ಉಪ್ಪುಂಡು ಏರು. ಅಂಡ ಈ ಸರ್ತಿ ಕರಿ ವರ್ಷದ ಇಜ್ಜಿ, ಕರಿ ವರ್ಷ ಮಸ್ತ್ ಜೋರು ಇತ್ತಂಡೆ. ಒಂದು ಏರು ಚಾಂಪಿಯನ್ ಕುಟ್ಟಿ ಬೊಕ ಅವು ಎಲ್ಯ ಕುಟ್ಟಿ ರಾಜ್ಯ ಮತ. ಅಂಡ ಈ ಸರ್ತಿ ಒಂತೆ ಕಮ್ಮಿ ಉಂಡು, ಇಜ್ಜಿನತ್ ಒಂತೆ ಕಮ್ಮಿ ದಾತೆ. ಎಂಕ್ಲೆಗ್ಲ ಪಂಡ ಎಂಕ್ಲ ದಪ್ಪೆರ ಬರ್ಪುನ ಎಂಕ್ಲೆಗ್ಲ ಇತ್ತೆ ಎಕ್ಸೈಸ್ ಅತೆ. ಬೇತೆ ಇರೆಗ್ ವರ್ಕೌಟ್ ಇರ್ತದೆ, ದಪ್ಪು ನಮ್ಮ ಎಡ್ಡೆ ವರ್ಕೌಟ್ ಇರೆಗ್.
ಮಧ್ಯಾಹ್ನ ಮುಟ್ಟ.
ಎಂಕ ಪಂಡ ಮೂಲು ಮಧ್ಯಾಹ್ನ ಮುಟ್ಟ ಎಂತ ಆಪುಂಡು. ಬಾಕಿ ದಿಕ್ಕಡ್ ಮಾತಾಂಡ ಇರೆಗ್ ಒಂಜಿ ಜೊತೆ ಎರಡು ಜೊತೆ ಕಟ್ನ ಬೇಕಾಪುಂಡು. ಇದು ಎಂಕ್ಲೆ ಇನಿ ಕಾಂಡ 8 ಗಂಟೆಗೆ ಶುರು ಮಂತದ, ಇತ್ತೆ ಮುಟ್ಟಲ ರಡ್ಡೆ ಜೊತೆ ಆಯ್ನ ಹತ್ರ.
ರಡ್ಡನೇ ಜೊತೆ.
ನನ ಒಂದ್ ಜೊತೆ ದಪ್ಪ ಬಾಕಿ ಉಂಟು. ಮೋಡೆ ಮುಕೇಶ್.
ಮೋಡೆಲ್ಲ ಮುಖೇಶ್.
ಅವು ಕಟ್ರೆ ಬಾಕಿ ಉಂಡು. ಅವು ಒಂಜಿ ದಪ್ಪ ಅವು ಆಂಡ ಆತಂದು ಇಜ್ಜಿ.
ಪಾಪನ.
ಮುಕೇಶ್ ಒಂತೆ ಉಂದು ಅನ್ಪ ಜೋರ್ ಮನ್ಪೆ. ಪಂಡ ಈ ವರ್ಷ ಸೀನಿಯರ್ ಆಯ್ನತೆ ಅವು. ಕರಿ ವರ್ಷ ಸೀನಿಯರ್ ಆಯ್ನ ಆತ್ರೆ ಒಂತೆ ಅಂಕ ಉಂಟು. ಪಂಡ ಮೋಡೆ ದಪ್ಪೆರದಲ್ಲ ಬೆಂದಿಚ್ಚಿ ಐತ ಆತಿಗೆ ಪೋಪುಂಡು ಅಂಚ.
ಈರ್ನೆತ್ತ ದುಂಬು ಒಳನ್ಲ ದತ್ತನ ಇರಕ್ ಅಭ್ಯಾಸ ಎಕ್ಸ್ಪೀರಿಯನ್ಸ್ ಉಂಡ?
ಕಂಬ್ಳಕ್ ಬತ್ತನೆ ಹಿಡ್ದುಕನೆ ದತ್ತನೆ.
ಮೂಲೆ ನಂದಳಿಕೆ.
ನಂದಲಿಕೆ ಎರುಟು ದತ್ತನೆ ಬಂಡ ನಂದಲಿಕೆ ದಾನೆ. ಬುಕ್ಕ ಇಂಚಾಂಡ ಊರುಡು ಇಂಚ ಎಂಕ್ಲಾಲ್ ಬಟ್ ಇಲ್ಲರಡು ಚಿಗಬ ದಪ್ಪುನಾಗ ಅವಳು ಇಲ್ಲಡಿತ್ತಾಂಡ ಪೋಪ ಕಂಡ ಗೊರ ಆತೆ. ಆಂಡ ಎರುತೋಟಿಗೆ ದತ್ತನೆ ನಾಯರ್ ಪತ್ತನೆ ಮಂಡ ಮೂಲೆ ನಂದಲಿಕೆ ಬತ್ತನೆ ಹಿಡ್ದುಕನೆ.
ನಮ್ಮೊಟ್ಟಿಗೆ ನಂದಳಿಕೆದ ಬೊಕ್ಕರಿ ಎರುಗಡಪ್ಪನಾರು kavurdhota sudarshan ರುಲ್ಲೇರು. ಸುದರ್ಶನ್ ನಮಸ್ತೆ.
ನಮಸ್ತೆ.
ಪನ್ಲೆ ಈ ದಪ್ಪನ ಒಂಜಿ ಕಾರ್ಯಕ್ರಮದ ಬಗ್ಗೆ ರಡ್ಡ್ ಪಾತೆರ ಪನ್ಲೆ.
ದಪ್ಪನ ಬಣ್ಣ ಕೋಡೆ ಸುರು ಮಂದ ಎಂಕುಲು ಬೊಕ್ಕ ಪೂರ ಇರ್ಲೇನ್ ಒಂಜೊಂಜಿ ಗಂಟೆ ದತ್ತೊಂದುಲ್ಲ. ಇತ್ತೆ ಒಂದು ರಡ್ನೇ ರೌಂಡ್ ರಡ್ನೇ ಸೆಕೆಂಡ್ ಬಿ ದತ್ತೊಂದುಲ್ಲ ಇತ್ತೆ.
ಕುಟ್ಟಿ.
ಕುಟ್ಟಿಲ ಬಿರ್ನೊಟ್ಟು ನಮ್ಮ ಎಲ್ ಚಾಂಪಿಯನ್ ಚಾಂಪಿಯನ್ ಕುಟ್ಟಿಲ ಎಲ್ಲಿ ಕುಟ್ಟಿಲ್ಲ ದತ್ತೊಂದುಲ್ಲ.
ತೂಯೆ ಬಾರಿ ಅಂತೆ ಜೋರು ಉಪದ್ರ ಬರ ಮಲ್ತೆ.
ಪೋಯ್ ಸತಿ ದಾತ್ ಇಜ್ಜಿದಲ್ಲ ಉಪದ್ರ. ಈ ಸರ್ತಿಲ ಉಪದ್ರ ಇತ್ತು. ಸುರು ಕೋಡೆಲ್ಲ ಒಂತೆ ಉಪದ್ರ ಮಲ್ತನೆ ಬಗ್ಗಿತ್ತ ಸುರು ಕಟ್ನ ಒಂತೆ ಅನ್ಯಾಯ ಮಲ್ತನೆ. ಇತ್ತೆ ಪೋಂದುಂತುಲೆ ಲಾಯ್ಕ್.
ಈರೆ ನೆಡ್ದುಂಬು ಪುರ ಹೊಳಲ ದತ್ತನಾಯರಿಗೆ ಅನುಭವ?
ದತ್ತದ ಪಂಡ ಕಮಲ ಬತ್ತಿ ಬೊಕ್ಕನೆ ಒಂಜಿ ಮೂಜಿ ವರ್ಷದಿಂಚಿ ಜಪ್ಪುದೇರು ಯಾನ್ ಸುರು ಜಪ್ಪುದೇರು ದಪ್ಪರ ಪೋಂದಿತ್ತೆ. ಒಕ್ಕಿತ್ತ 2 ವರ್ಷದಿಂಚಿ ಮೂಲು ನಂದಳಿಕೆ ಬರ್ಪ.
ಮೂಲಿಪ್ಪನ ಎರಟು ಜೋರು ದೇರು ಪಂಡ?
ದೊಡ್ಡದೇರು ಚಾಂಪಿಯನ್ ಕುಟ್ಟಿ. ಬೊಕ್ಕ ರಾಜೆ ರಾಜೆಲ್ಲ ಬಾರಿ ಜೋರು ದಪ್ಪರ ಪುರ ಸುರು ದಪ್ಪನಾಗ ಬೊಕ್ಕ ಪುರ ಅಂತ ಅನ್ಯಾಯ ಮನ್ಪಿಚ್. ಸುರು ದಪ್ಪನಾಗ ಅಂತ ಜನ ಪುರ ಬೋಡಾಪ ಬಾರಿ ಅನ್ಯಾಯ ಮಲ್ಪುನ ಅಂಚ.
ಮತ್ತೆ ನಿಖಿಲ್ ರಡ್ ಜನ ಮತ್ತೆ ಮಾತಾ ಇರ್ಲಿಲ್ಲ ಅವರವರ ದಪ್ಪ ದಪ್ಪವರ?
ಹಾ, ದಪ್ಪ ಎಂಕಲ್ ಕೈ ಕೊರ್ಪ ಪೂರ ಐಕ್ಲ. ನಾಯರ್ಗ್ ಇದನ್ನ ಬಲ್ಲಗ್ ಪೂರ ಕೈ ಕೊರ್ಪ. ಇದನ್ನ ಜನ ಬೋಡಾಪುನ ಅದೇ ಮೂಲು ಮಸ್ತ್ ಯಾವ್ದು ಅಕ್ಲೇರ್ದೆ ಅಂಚ.
ನಮ್ಮೊಟ್ಟಿಗೆ ಚಾಂಪಿಯನ್ ಗುಟ್ಟಿನ ದೋಸ್ತಿ ಇಲ್ಲಿರು ಅಣ್ಣ ಫನ್ಲೆ ಚಾಂಪಿಯನ್ ಗುಟ್ಟಿ ಬುಕ್ಕ ಇರು ಬಾರಿ ದೋಸ್ತಿಗೆ ಆಯ್ತು ಬಗ್ಗೆ ಪನ್ಲೆ, ಆಯ್ತು.
ಅಂಡ ಎನ್ನ ಫೇವರೇಟ್ ಹೀರೋ ಚಾಂಪಿಯನ್ ಕುಟ್ಟಿ ದುಮ್ಮು ದಿಂಚಿಲ.
ಪೋಯ್ ಸರ್ತಿ ದಪ್ಪನಗರ ಆಯ್ತು ಆದಿತ್ಯ.
ದಪ್ಪನಾಗ ಸುರು ದಪ್ಪನಾಗ ಕಂತ ಕಂತದ ನೆಟ ಉಂತೆ ತಿರ್ಗಾರ ಪಂಡ ಹೊರನೆ ಕಟ್ಟರ ಜತ ಐಕ್ ನಡಪ ನಡಪನಾಗ ಎಂಕುಲು ಮೂಕು ಬಲ್ ಬುಡ್ಜ ಆರ್ಲ ಕೂಡ ಅಕ್ಷಯ ನದಿತ್ತೆ.
ಏ ರಕ್ಷೆ ಯಾರು?
ಅಕ್ಷಯ ಇತ್ತೆ. ಬಕ್ಕ ಇಂಚ ಪೋನಾಗ ಒಂಚೂರು ನೂಕುಂಡು ಆಂಡ್ಲ ಆಂಡಲ ಪಸಿಯ ಮೂಕು ಅಲ್ಲಡು ಆಂಡ ಒಂಚೂ ಆಂಡ ನುಕೊಂಡು ನುಕೊಂಡು ಏನನ್ ಕಾರ್ ತಪ್ಪಾದು ತಿರ್ತ್ ಬೂರಿಯ.
ಬುರ್ದಾರೆ ಕಂಡೆಗೆ ಬುರ್ದಾರೆ.
ತೀರ್ತೆ ಬೂರ್ದೆ. ಬಕ್ಕ ಮೊಗುಲ್ ಪೂರ ಬಾತದ ನಾಲೈದು ಜನ ಒಂಜಿ ಆಜ್ ಏಳ್ ಜನ ಎತ್ತೇರು ಪಿರೋಡ್ ನಾನು ಲಾಗುಲ್ ಪೂರ ಬೂರ್ದೇರ. ಆ ಒಂಜಿ ಆಕಾಶವಾಣಿ ಆಯ್ ಒಯ್ಪು ಜಿಡ ಎಂಕ್ the ತಾರ್ ದೀತು.
ಆಕಾಶ ಅಕ್ಷಯ್ ಬೆಲೆ ಬೆಲೆ ಎರಡು ಜನ ಬರೆ ಏರ್ನ್ ಗೊತ್ತಾವ್ಡು ಬೆಲೆ ದಾಲ ಆತಿಜಿ ಇರೆಗೆ.
ದಾಲಾತಿಜಿ ಕೆಸರ್ ದಾಲ್ ದೇವ್ ದೇವ್ ದಾಲಾತಿಜಿ.
ಅಂದ್.
ಮೊಗುಲು ಕುಟ್ಟಿನ ಯಾ ರೈಟ್ ಹ್ಯಾಂಡ್ ಆಯ ಲೆಫ್ಟ್ ಹ್ಯಾಂಡ್.
ಏರು?
ಯಾ ಲೆಫ್ಟ್ ಆರ್ ರೈಟ್ ಅಕ್ಷಯ್.
ಅಂಚ.
ಅಂಚ.
ಮುಕ್ಲ ಆದಿನ ನಿಕ್ಲೆಗೆ ಇರೆಗೆ ಒಂಜಿ ರಕ್ಷಣೆಗೆ ಬರ್ತೀರಿ.
ಅಂದ.
ಕುಟ್ಟಿ.
ಹಾ, ರಕ್ಷಣೆ.
ಪಲ್ಲೆ ನಿಖಿಲ್ ಪನ್ಲೆ ಕುಟ್ಟಿನ ಬಗ್ಗೆ ನಂದಳಿಕೆದ ತಪ್ಪುದ ಬಗ್ಗೆ ರಡ್ಡ್
ಬಾರಿ ಬಂಗಾಪುನ್ ದಪ್ಪರೆಗ್ ಆಂಡಲ ಒಟ್ಟು ಮಾತೆರ್ಲ ಒಂಜಿ ಒಗ್ಗಟ್ಟುಡು ಸೋಕುಡು ಪ್ರಯತ್ನ ಬರ್ಪ ದಪ್ಪರೆ.
ಈರ್ ದತ್ತನ ಜೋರು ದೇರು ಪಂಡವು?
ಕುಟ್ಟಿ ಎರುವೆ.
ಕುಟ್ಟಿ.
ಕುಟ್ಟಿ ರಾಜೇರು ಅವುಲ ಅಂಚನೆ ಬಾರಿ ಜೋರು. ತಾಡ್ನ ಬಣ್ಣ ಸೀದಾ ಬತ್ತದ ಅಡಿಮೇಲ್ ಮಲ್ತ್ ಬುಡ್ಪು ಬೊಕ ನುಗ ಅವು ಪೂರ ಗಿಚ್ಚ ಒಡೆ ಕೂಡ ರೀ ಕಟ್ಟೋಡು.
ಇತ್ತೆ ಕಟ್
ಅಂಚನೆ ಅಂಚನೆ ಮಲ್ಪೊಡು ರೀಯೇ ಕಟ್ಟೋಡು ರಡ್ಡೇರುಲ ಗಿಚ್ಚ ಕೂಡ ಕೊನತ್ ಕೂಡ ಕಟ್ಟೋಡು.
ಜೋರು ಅಂತ.
ಜೋರು ಅಂತ ಐಕ್ಲೆ.
ಪಾಂಡುಪುರ ಎಂಚ ಇತ್ತು ಪಾಂಡು?
ಪಾಂಡುಪುರ ಪಾಪ ಇತ್ತನ್ ಬರೋ ಇತ್ತನ್ ಜೋರ್ ಮಲ್ತ ಇತ್ತನ್ ದಪ್ಪರೆ ಸೀದಾ ಬರೋಂದಿತ್ತನ್ ಅವು.
ಇತ್ತು ಪೂರ.
ಇಂಚ ಪೂರ ಅನ್ನಾಯ ಮಲ್ತ ಇತ್ತು ಜೋ ತಾಡೊಂದಿತ್ತನ್ ದಪ್ಪರೆ ಪೂರ ಸೀದಾ ಬರೋ ಇತ್ತನ್ ಅಂಚ.
ಈರ್ ಪನ್ಲೆ ಕುಟ್ಟಿನ ಬಗ್ಗೆ.
ಕುಟ್ಟಿ ದಪಾರ ಅಂತ ಜೋರು. ಐಕ್ಲೆ ಪಂಡ ಕೆಸರುಡು ಒಂಚೂರು ಐಕ್ಲೆ ಗ್ರಿಪ್ ಜಾಸ್ತಿ ಏರ್ಲಿಗ್ ನಮಕ್ ಒಂಚೂರು ಗ್ರಿಪ್ ಕಮ್ಮಿ ಅಂಚಾದ ಐಕ್ಲು ಒಯ್ತೊಂಬ ದಪರ ಅಂತ ಬಂಗ ಏಕಡ್ಲ ಒಂಚೂರು ಅಡ್ಡ ಬೂರ್ದು ಚೂರು ಅನ್ಯಾಯ ಮಾಡ್ತಾರೆ ಅಂದ್ ಅಂಡಲ್ ದತ್ತೊಂದಿಲ್ಲ ಅಂದ್.
ಅಚ್ಚು ಒಂದುಲ್ಲೆರ್ ಅಚ್ಚು. ಆರ್ ಪೂರ ಹಾ ಅಗ ಪೂರ ಇತ್ತಿನೆಟ.
ಎರ್ಲೆನ್ ದಪ್ಪೇರ ಕೆಲವು ಪಾಪ ದೇರ್ಲೆಗ್ ರಡ್ಡ್ ಮೂಜಿ ಜನ ಯಾರುಗೆತೆ ಮುಲ್ಪ ದೇರ್ಲೆ ಬರೀ ಜನ.
ಒಂಜಿ 15 ಜನ ಬೋಡು. ಬೋಡು.
15 ಜನ ಬೋಡಿ.
ಪ್ರತಿಯೊಂಜಿ ಬಲ್ಲೆಲ್ಲ ಒಯ್ತು ಬತ್ತ ನೋಡ ಆಪುಂಡು ಆಪೆಲ್ ಡಿಪೆಲ್ ನಾವೇರ್ ಇಪ್ಪುಂಡತೆ ಅಣ್ಣಾಯ ಮಲ್ಪ ನಾವೇರ್ ಪೂರ ತಾಗುಂಡ ಮಲ್ಲ ಪೆಟ್ಟ ಆಪುಂಡು ಎರುಕು ಕಾರ್ ಪೂರ ತಾಗುಂಡು.
ಅವ ಕೆಲವು ಕಡೆ ಪೂರ ಆಯ್ತು ಒಂಜಿ ರಡ್ಡ್ ರೌಂಡ್ ಆಯಿ ಬುಕ್ಕ ಸರಿ ಕೇಂಡು.
ಹಾ ಸರಿ ಕೇನು ನೆಕ್ಕಲ್ ಕೇನು ಲಾಸ್ಟ್ ಮಿನಿಟ್ ಎಲ್ಲ ಇತ್ತೆ ಜನ ಬೋಡು ಚೂರ್ ಬಲ್ಲು ಚೂರ್ ಬಲ್ಲು ಸಟ್ಲ ಇಲ್ಲ ಅಂಡ ಅಣ್ಣಾಯ ಅಲ್ಪ ಶುರು ಮಲ್ಪುವ.
ಲಾಸ್ಟ್ ಮುಟ್ಟ. champion ಕುಟ್ಟಿ ಬುಕ್ಕ ಕುಟ್ಟಿನ ದತ್ತದಾಯಿ ಬುಕ್ಕ ನಂದಳಿಕೆದ ಪೋಯಿಸರ್ತಿದ ಚಾಂಪಿಯನ್ ನೀರು ಮೋಡೆ ನಂದಳಿಕೆದ ಮೋಡೆ ಮುಖ ಮುಕೇಶೆ ಮುಕೇಶ್ ಏರಿಗೆ ಪ್ರೀತಿ ದೇರು ಬಂಡೇರಿಗೆ ನಿಕ್ಲೆ ಗೊತ್ತುಂಡು. ನಮ್ಮ ಖುಷಿ ಸುದ್ದಿ ಖ್ಯಾತಿಯ ದಿವ್ಯ ವಸಂತಕ್ಕೆ ಬಾರಿ ಒಂಜಿ ಮೋಕೆದ ಏರು ಮುಕೇಶನ ತಪ್ಪೆರ ಬತ್ತೀರ. ಮುಕೇಶಲ ಮೋಡೆಲ ದಪ್ಪೆರ ಒಂತೆ ಸುಲಭ ಅನ್ಪಂಡೇರು ಪಂಡ ಚಾಂಪಿಯನ್ ಕುಟ್ಟಿ ಬುಕ್ಕ ಕುಟ್ಟಿನಾಥ್ ಕಷ್ಟ ಜಾಕ್ಲಿನ್ ದಪ್ಪೆರ ಅಂದ್ ಅಂಚ ಅಕ್ಲೇನ ತಪ್ಪುನ ವಿಡಿಯೋ ನಿಕ್ಲಿ ತೂವೊಂದುಲ್ಲರು. ಅಕ್ಲೆನ್ ದತ್ತೊಂದಿಪ್ಪನಾಗ ಬಾರಿ ಬರ್ಸ ಬತ್ತುಂಡು.
ಎಲ್ಲೆನ ಪೂರ ಅವ್ಲು ಎದುರು ಉಂತಾದ.
ಮೂಲೆ ಉಂತ.
ಅಲ್ಲಿ ಉಂತಾದ ಎಲ್ಲೆಲ್ಲ ನಮಸ್ಕಾರ ಮಾಡ್ಬೋದು ಪೋಪುನು.
ಹಾ ಹಾ ಅಂಚ ಭಟ್ರೆ ಪನ್ಲೆ ಕಿದಕ್ ಬೈದ ಇತ್ತ ನಂದಳಿಕೆ ಒಟ್ಟು ಏತ್ ಇರ್ಲಿಲ್ಲ.
ಎರಡು ಒಟ್ಟು 7 ಇರ್ಲಿಲ್ಲ. ಪೂರ ಸೀನಿಯರ್.
ಸೀನಿಯರ್.
ಐಟ್ ಒಂಜಿ ಪಾಂಡು ಬಂದು ಮಸ್ತ್ ಏಜ್ ಆಯ್ನಿರು 23 ವರ್ಷ ಅಂಡ್. ಆಯ್ನ ಇತ್ತೆ ಗಿಡ ಒಂದು ಇಜ್ಜ. ಆ ಎಂಕಲ್ನ ಸೀನಿಯರ್ ಮೋಷನ್ ಕಿದೆತ್ತ. ಬೊಕ್ಕ ಪೂರ ಇರ್ಲಿನ ಗಿಡಪ್ಪ.
ಸರಿ, ಇಂಬೆನ ಪರಿಚಯ, ಇಂಬೆ ಏರು, ಇಂಬೆನ ಪುದರ್?
ಇಂಬೆ ಮೋಡೆ ಬಂದ್.
ಮೋಡೆ. ಹಾ, ಪೊಯ್ಸರ್ತಿ ಎಂಚಂಡ?
ಪೋಯ್ಸರ್ತಿದ ಎಂಕಲ್ನ ಚಾಂಪಿಯನ್.
ಚಾಂಪಿಯನ್ ಏರು.
ಒಂದು.